ಕುಂದಾಪುರದಲ್ಲಿ ನಾವು ಫ್ಲವರ್ ಮಾರ್ಕೆಟ್ ನೋಡಿದ್ವಿ. ನಮ್ಮ ಕುಂದಾಪುರದ ಫ್ಲವರ್ ಮಾರ್ಕೆಟ್ಗೂ ನಮ್ಮ ಶಿವಮೊಗ್ಗ ಫ್ಲವರ್ ಮಾರ್ಕೆಟ್ಗೂ ಡಿಫ್ರೆನ್ಸ್ ಹೇಳ್ತಾರೆ ನೋಡಿ. ಶಿವಮೊಗ್ಗದಲ್ಲಿ ಯಾವ ಥರ ಹೇಳ್ತಾರೆ ಅಂತ ಇವನು ತೋಯ್ದು ಹೇಳ್ತಾ ಇದ್ದಾನೆ ನೋಡಿ, ಕೇಳಿಸ್ಕೊಳ್ಳಿ.
ಮಾರ್ ಇಪ್ಪತ್ತು ಮಾರ್ ಇಪ್ಪತ್ತು ಮಾರ್ ಇಪ್ಪತ್ತು ಅಂತಾರೆ.
ಎಲ್ಲಿ ಬೇಕೋ ಅಲ್ಲಿ ಚೇರ್ ಹಾಕೊಂಡಿರ್ತಾರಂತೆ ಶಿವಮೊಗ್ಗದಲ್ಲಿ, ಎಲ್ಲ ನಮ್ದೇ ಅನ್ನೋ ಥರ ಮಾರ್ತಾ ಇರ್ತಾರಂತೆ. ಮಾರಿಪ್ಪತ್ ಮಾರಿಪ್ಪತ್.
ಬಸ್ ಸ್ಟ್ಯಾಂಡ್ ಕಡೆ ಹೋದ್ರೆ ಗೊತ್ತಾಗತ್ತೆ ನಿಮಿಗೂ.
ಹಾ,
ಚೇರ್ ಹಾಕೊಂಡು ಪುಟ್ಟಿ ಇಟ್ಕೊಂಡು ಮಾರ್ ಇಪ್ಪತ್ತು ಮಾರ್ ಇಪ್ಪತ್ತು ಅಂತಾರೆ. ನೀವು ಹೋಗಿ ನೋಡ್ಬೋದು. ಬನ್ನಿ ಸರಿ ಕಡೆ.
ನಾನು ತೋಯಿದ್ದು ಕುಂದಾಪುರ ಮೇನ್ ರೋಡಲ್ಲಿ ಓಡಾಡ್ತಾ ಇದೀವಿ. ಶೆಕೆ ಅಂದ್ರೆ ಶೆಕೆ, ತಡ್ಕೊಳಕ್ ಆಗ್ತಾ ಇಲ್ಲ. ಬೀಚ್ ಹತ್ರ ಹೋಗೋಣ ಅಂತ ನಡ್ಕೊಂಡು ಹೋಗ್ತಾ ಇದೀವಿ. ಬೀಚ್ ಎಲ್ಲಿದೆ ಅಂತ ಗೊತ್ತಿಲ್ಲ, ಕೇಳ್ಕೊಂಡು ಕೇಳ್ಕೊಂಡು ಹೋಗ್ತಾ ಇದೀವಿ.
ಹೌದು ಫ್ರೆಂಡ್ಸ್, ಕೇಳ್ಕೊಂಡು ಹೋಗ್ತಾ ಇದೀವಿ. ಲೊಕೇಶನ್ ಗೊತ್ತಿದ್ರೆ ಸೆಂಡ್ ಮಾಡಿ.
ಕರೆಕ್ಟ್, ಆ ಥರ ಇರಬೇಕು ನೋಡಿ. ಕುಂದಾಪುರ ಮೇನ್ ರೋಡ್, ಕುಂದಾಪುರ ಪುರಸಭೆ ಹೂವಿನ ಮಾರುಕಟ್ಟೆ, ಫ್ಲವರ್ ಮಾರ್ಕೆಟ್ ಇದು ಕುಂದಾಪುರ. ಕುಂದಾಪುರದಲ್ಲಿ ನಾವು ಫ್ಲವರ್ ಮಾರ್ಕೆಟ್ ನೋಡಿದ್ವಿ. ನಮ್ಮ ಕುಂದಾಪುರದ ಫ್ಲವರ್ ಮಾರ್ಕೆಟ್ಗೂ ನಮ್ಮ ಶಿವಮೊಗ್ಗ ಫ್ಲವರ್ ಮಾರ್ಕೆಟ್ಗೂ ಡಿಫ್ರೆನ್ಸ್ ಹೇಳ್ತಾರೆ ನೋಡಿ. ಶಿವಮೊಗ್ಗದಲ್ಲಿ ಯಾವ ಥರ ಹೇಳ್ತಾರೆ ಅಂತ ಇವನು ತೋಯ್ದು ಹೇಳ್ತಾ ಇದ್ದಾನೆ ನೋಡಿ, ಕೇಳಿಸ್ಕೊಳ್ಳಿ.
ಮಾರ್ ಇಪ್ಪತ್ತು ಮಾರ್ ಇಪ್ಪತ್ತು ಮಾರ್ ಇಪ್ಪತ್ತು ಅಂತಾರೆ.
ಎಲ್ಲಿ ಬೇಕೋ ಅಲ್ಲಿ ಚೇರ್ ಹಾಕೊಂಡಿರ್ತಾರಂತೆ ಶಿವಮೊಗ್ಗದಲ್ಲಿ, ಎಲ್ಲ ನಮ್ದೇ ಅನ್ನೋ ಥರ ಮಾರ್ತಾ ಇರ್ತಾರಂತೆ. ಮಾರಿಪ್ಪತ್ ಮಾರಿಪ್ಪತ್.
ಬಸ್ ಸ್ಟ್ಯಾಂಡ್ ಕಡೆ ಹೋದ್ರೆ ಗೊತ್ತಾಗತ್ತೆ ನಿಮಿಗೂ.
ಹಾ,
ಚೇರ್ ಹಾಕೊಂಡು ಪುಟ್ಟಿ ಇಟ್ಕೊಂಡು ಮಾರ್ ಇಪ್ಪತ್ತು ಮಾರ್ ಇಪ್ಪತ್ತು ಅಂತಾರೆ. ನೀವು ಹೋಗಿ ನೋಡ್ಬೋದು. ಬನ್ನಿ ಸರಿ ಕಡೆ.
ಕುಂದಾಪುರ ಫ್ರೆಂಡು, ನನ್ನ ಫ್ರೆಂಡ್ ಒಬ್ರು ದಯಾನಂದ್ ಅಂತ ಇದ್ದಾರೆ. ಅವರು ನಾವು ಒಟ್ಟಿಗೆ ಒಟ್ಟಿಗೆ ಹೋಟ್ಲಲ್ಲಿ ಕೆಲಸ ಮಾಡಿದ್ದು. ಸೊ ಅವರು ಒಂದು ಹೋಟೆಲ್ ಸಜೆಸ್ಟ್ ಮಾಡಿದ್ರು, ಪಾರಿಜಾತ ಅಂತ. ಸೊ ಆ ಹೋಟ್ಲ್ ಹತ್ರ ಬಂದಿದ್ದೀವಿ, ನೋಡ್ಬೋದು, ನಮ್ಮ ಬ್ಯಾಕ್ ಸೈಡ್ ಇದೆ. ಸೊ ಇದು ಪಾರಿಜಾತ ಹೋಟ್ಲು, ಕುಂದಾಪುರ ಫೇಮಸ್ ಅನ್ಸುತ್ತೆ. ನಾನು ಮುಂದೆ ಒಳಗಡೆ ಹೋಗಿ ತೋರ್ಸಕ್ ಟ್ರೈ ಮಾಡ್ತೀನಿ. ಸೊ ಈ ಪಾರಿಜಾತ ಹೋಟ್ಲಲ್ಲಿ ನಾನೊಂದು ಡಿಫ್ರೆಂಟ್ ಆಗಿರೋ ವೆಹಿಕಲ್ ನೋಡಿದೆ, ನೀವು ನೋಡ್ಬೋದು, ನಾನು ತೋರಿಸ್ತೀನಿ.
ಬೇಕರಿ ಆಂಬ್ಯುಲೆನ್ಸ್ ಅಂತ ಹೇಳಿ, ಬೇಕರಿ ಆಂಬ್ಯುಲೆನ್ಸ್.
ಹಾಂ, So ಇದು ಬಂದು ಫೋರ್ ವೀಲರ್ ಬೈಕ್ ಅನ್ಸುತ್ತೆ. ಏನ್ ಹೇಳ್ಬೇಕು ನನಗೆ ಸರಿಯಾಗಿ ಗೊತ್ತಿಲ್ಲ, ಬಟ್ ಡಿಫ್ರೆಂಟ್ ಆಗಿದೆ. ಹೋಟೆಲ್ ಅಲ್ಲಿ ಇದೊಂದು ಬೈಕ್ ನಿಲ್ಸಿದ್ದಾರೆ, ನಾನು ಅದ್ರಲ್ಲಿ ಹೋಗಿ ಕುತ್ಕೊಂತ ಇದ್ದೀನಿ ನೋಡಿ. ಸಖತ್ತಾಗಿದೆ ಕಣೋ. ಮುಂದ್ಗಡೆಯಿಂದ ಬಾ, ಹಂಗೆ ತೋರ್ಸು ಎಲ್ಲರಿಗೂ.
ನೋಡಿ ನೋಡಿ, ಫೋರ್ ವೀಲರ್ ಇದು, ಹೊಸ ಕಾರ್ ಬಂದಿರೋದು.
ಗೇರ್ ಗೇರೆಲ್ಲ ಇಲ್ಲಿದೆ ಕಣೋ, ಇಲ್ಲಿ ಬಾಯಿ ತೋರ್ಸು. ಓ, ಫೋರ್ ಇಂಡಿಕೇಟರ್ ಎಲ್ಲ ಆನ್ ಆಗ್ತಾ ಇದೆ. ಇದು ನೋಡು ಗೇರು.
ಗೇರು, ಹ್ಮ್
ಆಮೇಲೆ ಇಲ್ಲಿ ನೋಡು ಫೋರ್ ಇಂಡಿಕೇಟರ್ ಆನ್ ಆಗುತ್ತೆ.
ಫೋರ್ ಇಂಡಿಕೇಟರ್ಸು,
ಫೋರ್ ಇಂಡಿಕೇಟರ್ ಎಲ್ಲ ಆನ್ ಆಗ್ತಾ ಇದೆ. ಸೊ ನೋಡ್ತಾ ಇರ್ಬೋದು. ಬಟ್ ಕೀ ಇಲ್ಲ ಇದ್ರಲ್ಲಿ. ನಾವು ಜಸ್ಟ್ ಇದ್ ಮಾಡಕ್ಕೆ ಅಂತ ನೋಡಕ್ಕೆ ಅಂತ ಕುತ್ಕೊಂಡ್ವಿ. ಇಲ್ಲೆಲ್ಲ ತೋರಿಸ್ತೀನಿ ಒಂದ್ಸಲ. ಸೀಟು ಹಿಂದ್ಗಡೆ ಸೀಟಲ್ಲಿ ಕುತ್ಕೊಳ್ಳೋರಿಗೆ ಆರಾಮಾಗಿ ಹೊರ್ಕೊಂಡು ಕುತ್ಕೊಬೋದು ನೋಡಿ, ಆರಾಮಾಗಿ ಕುತ್ಕೋಬೋದು.
ಆರಾಮಾಗಿ ಕುತ್ಕೋಬೋದು ನೋಡಿ.
ಚೆನ್ನಾಗಿದೆ. ತುಂಬಾ ಸ್ವೀಟ್ಸ್ ಮಾಡ್ಬೋದು. ಸುಮಾರು ಹಳೆ ಹೋಟ್ಲ್ ಅನ್ಸುತ್ತಿದು, ನೋಡ್ಬೋದು. ತುಂಬಾ ಹಳೇ ಗಡಿಯಾರ ಒಂದಿದೆ, ನೋಡ್ಬೋದು. ಹಾ, ಸೊ ಐವತ್ತು ವರ್ಷದಿಂದ ಇದೆಯಂತೆ ಇದು, since nineteen sixty nine. So ಅಲ್ಲಿಗೆ ಐವತ್ತು ವರ್ಷ ಆಗಿದೆ ಅಂತ ಇವ್ರ ಪ್ರಕಾರ. ಪಾರಿಜಾತ ಹೋಟೆಲ್, ಕುಂದಾಪುರ. ಓಕೆ.
ಡೆಲಿವರಿ ಡಾಕ್ಯುಮೆಂಟ್ಸ್ ಕೊಟ್ಟಿರೋದೇ ಅದು ಗಾಡಿ ಗಾಡಿ ಅದು ಡೇಟ್ ಯಾವಾಗ ಎಲ್ಲಿವರೆಗೂ ಇರತ್ತೆ ಅಂತ ಕೇಳಬೇಕು.
ಹಾ ಹಾ ಹಾ
ಅಪ್ ಟು ಎಲ್ಲಿವರೆಗೂ ಇರತ್ತೆ ಚೈನ್ ಬಿಂದು ಅಂತ.
ಕುಂದೇಶ್ವರ ಪುಷ್ಕರಣಿ, ಕುಂದೇಶ್ವರ ದೇವಸ್ಥಾನ, ಕುಂದಾಪುರ. ಸೊ ಇಲ್ಲೊಂದು ಅದ್ಭುತವಾದ ಕಲ್ಯಾಣಿ ಇದೆ. ಕಲ್ಯಾಣಿ ಒಳಗಡೆಗೆ ಈಶ್ವರನ ವಿಗ್ರಹ ಇದೆ ನೋಡಿ. ರಿಫ್ಲೆಕ್ಟ್ ಹೊಡಿತಾ ಇದೆ ಹಂಗೆ ಈಶ್ವರ. ಒಂದ್ ಸೆಕೆಂಡ್ ನಾನು ತೋರಿಸ್ತೀನಿ. ಹಾ, ಇವಾಗ ನೋಡಿ.
ಇದೇ ಕುಂದಾಪುರದ ಕುಂದೇಶ್ವರ ಸ್ವಾಮಿ ದೇವಸ್ಥಾನ. ಆ್ಯಕ್ಚುಲಿ ನಾವು ಕುಂದೇಶ್ವರ ದೇವಸ್ಥಾನ ಹತ್ರ ಬಂದಿದ್ದೆ ನಾನು. ನನಗೆ ಗೊತ್ತಿರಲಿಲ್ಲ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ. ಶಾರ್ಟ್ಸ್ ಹಾಕೊಂಬಂದಿದ್ದೆ. ಅದಕ್ಕೆ ನಾನಿಲ್ಲಿ ಒಂದು ಹೂವು ಆಂಟಿ ಇದ್ದಾರೆ, ಹೂವು ಮಾರ್ತಾ ಇದ್ದಾರೆ, ಅವ್ರ ಹತ್ರ ಪರ್ಮಿಷನ್ ಕೇಳಿದೆ. ನನಗೆ ಗೊತ್ತಿರಲಿಲ್ಲ ಅಲ್ಲಿ ಯಾರಾದರೂ ಬೈಬೋದು ಅಂತ ಅಂದ್ಕೊಂಡಿದ್ದೆ, ಬಟ್ ಯಾರೂ ಬೈಲಿಲ್ಲ. ಮತ್ತು ದೇವ್ರ ದರ್ಶನನೂ ಚೆನ್ನಾಗಾಯಿತು ಕುಂದೇಶ್ವರ ಸ್ವಾಮಿದು. ಅದ್ರ ಜೊತೆಗೆ ನನಗೆ ಪ್ರಸಾದನೂ ಸಿಕ್ಕಿದೆ ನೋಡಿ.